Prathap Simha 2 ಬಾರಿ ಸಂಸದರಾಗಿದ್ರು. ಹಾಸನ ಜಿಲ್ಲೆಯವರಾದ್ರೂ ನೀವು ಆಯ್ಕೆ ಮಾಡಿದ್ದೀರಿ. ಪಾರ್ಲಿಮೆಂಟ್ನಲ್ಲಿ ಅವರ ಪಾತ್ರ ಏನೂ ಇಲ್ಲ. ಸೋಲ್ತಾರೆ ಅಂತ ಪ್ರತಾಪ್ ಸಿಂಹರನ್ನ ಬದಲಿಸಿದ್ದಾರೆ ಅಂತ ಮೈಸೂರಲ್ಲಿ CM SIddaramaiah ಹೇಳಿದ್ದಾರೆ. Prathap Simha 2 ಬಾರಿ ಸಂಸದರಾಗಿದ್ರು, ಹಾಸನ ಜಿಲ್ಲೆಯವರಾಗಿದ್ರು ಕೂಡ ನೀವು ಆಯ್ಕೆ ಮಾಡಿದ್ರಿ. ಪಾರ್ಲಿಮೆಂಟ್ನಲ್ಲಿ ಅವರ ಪಾತ್ರ ಏನೂ ಇಲ್ಲ, ಸೋಲ್ತಾರೆ ಅಂತ ಪ್ರತಾಪ್ ಸಿಂಹರನ್ನ ಬದಲಿಸಿದ್ದಾರೆ ಅಂತ CM SIddaramaiah ಹೇಳಿಕೆ ನೀಡಿದ್ದಾರೆ.
ಎರಡು ಬಾರಿ ಈ ಕ್ಷೇತ್ರದಲ್ಲಿ Prathap Simha ಅವರು ಲೋಕಸಭಾ ಸದಸ್ಯರಾಗಿದ್ದರು. ಅವರು ಹಾಸನದ ಸಕಲೇಶ್ಪುರದವರಾದರೂ ಕೂಡ ನೀವು ಉದಾರವಾಗಿ ಅವರನ್ನ ಆಯ್ಕೆ ಮಾಡಿ ಲೋಕಸಭೆಗೆ ಕಳಿಸಿದ್ರಿ. ಎರಡು ಅವಧಿನಲ್ಲಿ ಲೋಕಸಭಾ ಸದಸ್ಯರಾಗಿ Prathap Simha ಅವರು ಪಾರ್ಲಿಮೆಂಟ್ನಲ್ಲಿ ಅವರ ಪಾತ್ರ ಏನೇನೂ ಇಲ್ಲ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು. ಈ ಕ್ಷೇತ್ರದಲ್ಲಿ Prathap Simha ಅವರು ಲೋಕಸಭಾ ಸದಸ್ಯರಾಗಿದ್ದರು. ಅವರು ಹಾಸನದ ಸಕಲೇಶ್ಪುರದವರಾದರೂ ಕೂಡ ನೀವು ಉದಾರವಾಗಿ ಅವರನ್ನ ಆಯ್ಕೆ ಮಾಡಿ ಲೋಕಸಭೆಗೆ ಕಳಿಸಿದ್ರಿ. ಎರಡು ಅವಧಿನಲ್ಲಿ ಲೋಕಸಭಾ ಸದಸ್ಯರಾಗಿ Prathap Simha ಅವರು ಪಾರ್ಲಿಮೆಂಟ್ನಲ್ಲಿ ಅವರ ಪಾತ್ರ ಏನೇನೂ ಇಲ್ಲ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು.